ಹಾಯ್ ಎಲ್ರಿಗೂ ನಮಸ್ಕಾರ, welcome to ShanviKarjol YouTube channel. ನಾನಿವತ್ತು ನಿಮಗೆ ಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡು ಬೇಳೆ ಮೆತ್ತಗಾಗೋವರೆಗೂ ಕುದಿಸ್ಕೋಬೇಕು. ಹಾಗೆ ಬೇಳೆ ಕುದಿಯುವಾಗ ಕಟ್ ಬರುತ್ತಲ್ಲ, ಆ ಕಟ್ಟನ್ನ ಹಾಗೆ ಇನ್ನೊಂದು ಪಾತ್ರೆಗೆ ತೆಗೆದಿಟ್ಕೊತೀನಿ. ಬೇಳೆ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಮೆತ್ತಗೆ ಮೃದುವಾಗಿ ಬರುತ್ತೆ, ಸಾಫ್ಟ್ ಸಾಫ್ಟಾಗಿ ಮೆತ್ತಗೆ ಬರುತ್ತೆ ಹೋಳಿಗೆ. ಇವಾಗ ಬೇಳೆ ಕುದಿಯೋ ಅಷ್ಟರಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಹೋಳಿಗೆಗೆ ಹಿಟ್ಟು ಕಲಿಸ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮೈದಾ ಹಿಟ್ಟು ಇಲ್ಲ ಅಂದರೆ ಒಮ್ಮೆಲೆ ನೀರು ಹಾಕಿದ್ಬಿಟ್ರೆ ನೀರು ನೀರು ಥರ ಆಗಿಬಿಡುತ್ತೆ, ಇಲ್ಲಾಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮೆತ್ತಗೆ ಇರಲಿ ಅಂತಲೇ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿ ಸವರ್ಬಿಟ್ಟು ಒಂದು ಎರಡು ಗಂಟೆಗಳ ಕಾಲ ಚೆನ್ನಾಗಿ ಹಿಟ್ಟು ನೆನಿಬೇಕು, ಅಂದರೆ ಬೇಳೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಬೇಳೆ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳೋಣ. ಬೆಲ್ಲ ಸ್ವಲ್ಪ ಜಜ್ಜಿನೇ ಹಾಕ್ಕೊಂಡಿದ್ದೀನಿ ಇರಲಿ ಅಂತ. ಸ್ವಲ್ಪ ಬೇಳೆ ಬೆಚ್ಚಗಿರೋವಾಗಲೇ ರುಬ್ಕೋಬೇಕು, ಇಲ್ಲ ಅಂದರೆ ಗಟ್ಟಿ ಗಟ್ಟಿಯಾಗಿ ಬೇಳೆ ಹಾಗೆ ಇರುತ್ತೆ. ಅಂದರೆ ಬೇಗ ಕೂಡ ನಿಮಗೆ ಮಿಕ್ಸಿದಲ್ಲಿ ರುಬ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಇಲ್ಲ ಅಂದರೆ ಬೇಗ ಸಣ್ಣ ಆಗಲ್ಲ. ಒಂಚೂರು ನೀರು ಮಿಕ್ಸ್ ಮಾಡ್ಕೋಬೇಡಿ ನೀವು, ಇಲ್ಲ ಅಂದರೆ ಹೂರಣ ಎಲ್ಲ ನೀರು ನೀರು ಥರ ಆಗಿಬಿಡುತ್ತೆ. ಇವಾಗ ನೋಡಿ ರುಬ್ಕೊಂಡು ಬಂದಿದ್ದೀನಿ, ಎಷ್ಟು ಗಟ್ಟಿಯಾಗಿ ಮೆತ್ತಗೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹೂರಣ. ಈ ಥರ ಉಂಡೆ ಕಟ್ಟಕ್ಕೆ ಬರಬೇಕು ಕೈಯಲ್ಲೇ, ಆ ಥರ ಮೃದುವಾಗಿ ಬೇಯಿಸ್ಬೇಕು ಬೇಳೆನ. ಮೃದುವಾದರೆ ಇಷ್ಟು ಚೆನ್ನಾಗಿ ಬರುತ್ತೆ ಹೂರಣ. ಇವಾಗ ನಾನು ಹೇಳಿದ್ನಲ್ಲ ಬೇಳೆ ಕುದಿಸುವಾಗ ಒಂದು ಕಟ್ ತೆಗೆದಿಟ್ಕೋಬೇಕು ಅಂತ, ಆ ಕಟ್ಟನ್ನ ಬಳಸ್ಬಿಟ್ಟು ಒಂದು ಸಾಂಬಾರು ಮಾಡೋಣ. ಇವಾಗ ಮೊದಲಿಗೆ ಅದಕ್ಕೆ ಮಸಾಲೆ ರುಬ್ಕೋಬೇಕು. ಮಸಾಲೆಗೆ ಏನೇನು ಹಾಕೋಣ? ಒಂದು ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಒಂದೆರಡು ಏಲಕ್ಕಿ, ಒಂದೆರಡು ಚಕ್ಕೆ, ಒಂದೆರಡು ಮೂರು ಲವಂಗ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಅದು ಹುರಿದ ಮೇಲೇ ಒಂದು ಮೂರು ನಾಲ್ಕು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹುರ್ಕೋಬೇಕು. ಒಂದೆರಡು ಎರಡು ಈರುಳ್ಳಿ, ಒಂದು ಮೀಡಿಯಮ್ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ಫ್ರೈ ಆಗೋ ತನಕನೂ ಹುರ್ಕೊಳ್ಳಿ. ಫ್ರೈ ಆದಮೇಲೆ ಅದಕ್ಕೊಂದು ಎರಡು ಮೂರು ಚಿ ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮಸಾಲೆ ಚೆನ್ನಾಗಿ ಹುರ್ಕೊಂಡಷ್ಟು ಸಾಂಬಾರು ಚೆನ್ನಾಗಿ ಬರುತ್ತೆ. ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹುರ್ಕೊಂಡ್ರೇ ಸಾಂಬಾರು ಟೇಸ್ಟಾಗಿ ಬರುತ್ತೆ. ಇವಾಗ ಎರಡು ಫ್ರೈ ಆಗಿದೆ ಆನಿಯನ್ನು ಟೊಮೊಟೊ. ಸ್ವಲ್ಪ ಕೊಬ್ಬರಿನೂ ಹಾಕಿ ಬಾಡಿಸ್ಕೊಂಡು ಬಿಡೋಣ, ಒಂಚೂರು ಚೆನ್ನಾಗಿರುತ್ತೆ ಕೊಬ್ಬರಿ ಇದರಲ್ಲೇ ಫ್ರೈ ಮಾಡಿದ್ರೆ. ಇದನ್ನೇನು ಜಾಸ್ತಿ ಒಂದು ಐದು ನಿಮಿಷ ಏನು ಬೇಕಾಗಿಲ್ಲ, ಒಂದು ನಿಮಿಷ ಹಿಂಗೆ ಫ್ರೈ ಮಾಡಿ ಸಿಮ್ಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಿ ತೆಗೆದುಬಿಟ್ರೆ ಸಾಕು. ಲಾಸ್ಟಿಗೆ ಇನ್ನೇನು ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಮಾಡಿಬಿಡ್ತೀನಿ, ಜಾಸ್ತಿ ಏನು ರೋಸ್ಟ್ ಆಗೋದು ಬೇಡ.
ನೋಡಿ, ಎಲ್ಲ ಆಗಿದೆ, ಎಲ್ಲ ಐಟಮ್ಸು ಹಾಕಿದ್ದೀನಿ. ಇನ್ನೇನು ಮಸಾಲೆ ರುಬ್ಕೊಂಡು ಬರೋದಷ್ಟೇ. ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಹೆಸರು ಬೇಳೆನ ನೆನೆಸಿಟ್ಕೊತಿದ್ದೀನಿ. ಇದು ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಇದು ಒಬ್ಬಟ್ಟು ಸಾರು ಮಾಡೋದಕ್ಕೆ ಕಟ್ ತೆಗೆದಿಟ್ಕೊಂಡಿರೋವಂಥದ್ದು ಕಟ್ಟು. ಇವಾಗ ಸಾಂಬಾರು ಮಾಡೋದಕ್ಕೆ ಅಂತ ಒಂದು ಬಾಣಲೆದಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆಗಲಿ, ಎಣ್ಣೆ ಬಿಸಿ ಆಗೋವರೆಗೂ ಒಂದು ಇದನ್ನು ನಮ್ಮ ಕಡೆ ಏನಂತಾರೆ ಅಂದರೆ ಕಟ್ಟಿನ ಸಾರು ಅಂತ ನಾವು ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಆಮೇಲೆ ಜೀರಿಗೆ ಏನು ಬೇಡ, ಈ ಕಟ್ ಸಾರಿಗೆ ನಾವೇನು ಜೀರಿಗೆ ಹಾಕಲ್ಲ. ಕರಿಬೇವು, ಆಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ ಅಷ್ಟೇ. ಯಾವಾಗ ಯಾಕಂದರೆ ಆವಾಗಲೇ ಫ್ರೈ ಮಾಡೋಕ್ಕೂ ಕೂಡ ಹಾಕ್ಕೊಂಡಿದ್ದೀನಲ್ಲ, ಇದು ಖಾರನೇ ಇರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಖಾರ ಇರಲ್ಲ, ಇದು ಸ್ವಲ್ಪ ಖಾರ ಬರುತ್ತೆ. ಹಾಗೆ ಜಜ್ಜಿರುವಂಥ ಬೆಳ್ಳುಳ್ಳಿ, ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗೇ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು, ಆವಾಗಲೇ ಸಾಂಬಾರು ಟೇಸ್ಟ್ ಆಗೋದು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ಅಷ್ಟು ಟೇಸ್ಟಾಗಿ ಅಡುಗೆ ಬರುತ್ತೆ. ಹಾಗೆ ಎಲ್ಲ ಫ್ರೈ ಆಗಲಿ. ನಾನಿವತ್ತು ಈ ಹಬ್ಬದ ಊಟನ ಮಾಡೋದಕ್ಕೆ ಏನು ಕಾರಣ ಅಂತ ನಿಮ್ಗೆ ಲಾಸ್ಟಲ್ಲಿ ಹೇಳ್ತೀನಿ. ಲಾಸ್ಟ್ವರೆಗೂ ವೀಡಿಯೋನ ತಪ್ಪದೇ ನೋಡಿ. ಹಾಗೆ ಇವಾಗ ಎಲ್ಲ ಫ್ರೈ ಆಗಿದೆ. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಲರ್ಗೋಸ್ಕರ ನಾನು ಎಣ್ಣೆಲೇ ಹಾಕ್ಕೊತಿದ್ದೀನಿ. ಲಾಸ್ಟಿಗೆ ಹಾಕ್ಕೊಂಡ್ರೆ ಈ ಕೆಂಪು ಕಲರ್ ಬರಲ್ಲ, ಡಾರ್ಕ್ ಬರುತ್ತಲ್ಲ, ಇದು ರೆಡ್ ಕಲರು, ಇದು ಬರಲ್ಲ. ನಾನು ಅದಕ್ಕೋಸ್ಕರ ಇಲ್ಲೇ ಎಣ್ಣೆಲೇ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ ಕಲರೇ ಬೇರೆ ಆಗೋಯ್ತು ಅದು. ಅದಕ್ಕೋಸ್ಕರ ಇದನ್ನು ಇವಾಗಲೇ ಹಾಕ್ಕೊಂಡು ರುಬ್ಬಿರುವಂಥ ಮಸಾಲೆ, ನಾನೇನು ಮಸಾಲೆ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಸಾಲೆನೂ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊತಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನಾನು ಆವಾಗಲೇ ಹೇಳಿದ್ನಲ್ಲ ಹಾಗೆ ಎಲ್ಲ ಮಸಾಲೆನೂ ಚೆನ್ನಾಗಿ ಫ್ರೈ ಆದ್ರೇ ಸಾಂಬಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಲ್ಲ ಇಲ್ಲಾಂದರೆ ಚೆನ್ನಾಗಿ ಬರಲ್ಲ, ಹಸಿ ಹಸಿ ಸ್ಮೆಲ್ ಹಾಗೆ ಇರುತ್ತೆ. ಆಮೇಲೆ ಕಟ್ ತೆಗೆದಿಟ್ಕೊಂಡಿದ್ನಲ್ಲ, ನಾನು ನಿಮಗೆ ಹೇಳಿ ತೋರಿಸಿದ್ನಲ್ಲ ಮುಂಚೆ, ಬೇಳೆ ಕುದಿಯುವಾಗ ಕಟ್ ತೆಗೆದಿಟ್ಕೋಬೇಕು ಅಂತ, ಆ ಕಟ್ನೆಲ್ಲ ಸೇರಿಸ್ಕೊತಿದ್ದೀನಿ ಸಾಂಬಾರಿಗೆ. ಇದ್ರ ಹೆಸರೇ ಕಟ್ ಸಾರು ಅಂತ, ಇದರಿಂದನೇ ಇದನ್ನು ಕಟ್ ಸಾರು ಅಂತ ಕರೆಯೋದು, ಬೇಳೆ ಕಟ್ ಸಾರು. ನಾವು ಯಾವಾಗಲೂ ನಮ್ಮ ಕಡೆ ಎಲ್ಲ ಬೇಳೆ ಒಬ್ಬಟ್ಟೆ ಮಾಡೋದು ಹೆಚ್ಚಾಗಿ. ಒಬ್ಬೊಬ್ಬರು ಶೇಂಗಾದಿಂದ ಮಾಡ್ತಾರೆ, ನಮ್ಮ ಕಡೆ ಎಲ್ಲ ನಾವು ಬೇಳೆ ಒಬ್ಬಟ್ಟನ್ನೇ ಜಾಸ್ತಿ ಮಾಡ್ತೀವಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೋಣ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಾಡಿಸಿದ್ರೆ ಆಗೋಯ್ತು. ಇವಾಗ ಆ ಒಂದು ಮರ್ತು ಬಿಟ್ಟಿದ್ದೆ, ಇವಾಗಲೇ ನೆನಪಾಯ್ತು ನೋಡಿ. ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ರಸ ನೆನೆಸ್ಕೊಂಡು ಇಟ್ಕೊಂಡಿದ್ದೆ, ಹಾಕೋದನ್ನೇ ಮರ್ತು ಬಿಟ್ಟಿದ್ದೀನಿ ಇವಾಗ.
ಆಗ ಹುಣಸೆ ರಸ ಸ್ವಲ್ಪ ಆ್ಯಡ್ ಮಾಡಿ ಕೊತ್ತಂಬರಿ ಸ್ವಲ್ಪ ಹಾಕಿಬಿಟ್ರೆ ಸಾಂಬಾರು ರೆಡಿ. ಇವಾಗ ಇದು ಚೆನ್ನಾಗಿ ಕುದೀಲಿ. ಕುದಿಯೋ ತನಕ ನಾವು ಇನ್ನೊಂದು ವೆರೈಟಿ ಮಾಡ್ಕೊಂಡು ಬರೋಣ. ಅದು ಏನು ಅಂತ ನೆಕ್ಸ್ಟ್ ನಾನು ನಿಮ್ಗೆ ಆವಾಗಲೇ ಕೇಳಿದ್ನಲ್ಲ, ಹೆಸ್ರು ಬೇಳೆ ಉಪಯೋಗಿಸಿ ಏನು ಮಾಡೋದು ಅಂತ. ನಾನಿವಾಗ ನೆಕ್ಸ್ಟ್ ಆ ರೆಸಿಪಿನ ತೋರಿಸ್ತೀನಿ ನಿಮಗೆ. ಅಷ್ಟೊತ್ತಿಗೆ ಇದು ಒಂದು ಏಳೆಂಟು ನಿಮಿಷ ಇದು ಚೆನ್ನಾಗಿ ಕುದೀಲಿ. ಓಕೆ, ನೆಕ್ಸ್ಟ್ ಬನ್ನಿ. ಇವಾಗ ನೆಕ್ಸ್ಟ್ ನಾನಿವಾಗ ಮಾಡ್ತಿರೋದು ಮಾವಿನ ಹಣ್ಣಿನ ಸೀಕರಣೆ. ಒಂದೆರಡು ಮಾವಿನ ಹಣ್ಣು ತೊಳೆದು ಚೆನ್ನಾಗಿ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಿವುಚಬೇಕು. ನೀವು ಸ್ಪೂನಲ್ಲಿ ಮಾಡ್ತೀನಿ ಅದರಲ್ಲಿ ಮಾಡ್ತೀನಿ ಅಂದರೆ ಇದೆಲ್ಲ ಅಡುಗೆ ಆಗಲ್ಲ. ನೀವೇನು ಮಾಡಿದ್ರೂ ಕೈಯಲ್ಲೇ ಮಾಡ್ಕೋಬೇಕು ಮಾವಿನ ಹಣ್ಣು. ಅಯ್ಯೋ ಅದು ಗಲೀಜು ಇದು ಡರ್ಟಿ ಹಂಗಂದರೆ ಆಗಲ್ಲ ಅಡುಗೆ. ನಮ್ಮ ಮನೆ ಕೆಲಸ ನಾವು ಕೈ ತೊಳ್ಕೊಂಡು ಕ್ಲೀನಾಗೇ ಮಾಡಿರ್ತೀವಿ ಅಲ್ವಾ. ನೋಡೋಣ ಇರಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಇನ್ನೊಂದು ಎರಡು ನಿಮಿಷ ಕುದೀಲಿ ಅಂತ ಬಿಟ್ಟಿದ್ದೀನಿ ನಾನೇ ಇವಾಗಲೇ. ನೋಡೋಣ ಇನ್ನೊಂದು ಸ್ವಲ್ಪ ಕುದೀಲಿ. ಹೋಳಿಗೆನೂ ಸಿಹಿ ಅಲ್ವಾ, ಅದಕ್ಕೋಸ್ಕರ ಸೀಕರಣೆನೂ ಜಾಸ್ತಿ ಮಾಡ್ತಾಯಿಲ್ಲ ನಾನು. ಒಂದೆರಡು ದೊಡ್ಡ ದೊಡ್ಡದೇ ಮಾವಿನ ಹಣ್ಣಿದೆ, ಅದಕ್ಕೋಸ್ಕರ ಒಂದೆರಡೇ ತೊಗೊಂಡಿದ್ದೀನಿ. ಒಂದೆರಡು ಮಾವಿನ ಹಣ್ಣನ್ನು ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಅದು ಎಲ್ಲ ಬಿಡಬೇಕು, ಅದರಲ್ಲಿರೋ ರಸ ಎಲ್ಲ ತೆಗೆದುಬಿಟ್ರೆ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಆ್ಯಡ್ ಮಾಡಿದ್ರೆ ಅದಕ್ಕೆ ಮಾವಿನ ಹಣ್ಣಿನ ಸೀಕರಣೆ ಅಂತೀವಿ. ಇವಾಗ ನೋಡಿ, ಇದಕ್ಕೆ ಬೇಕಂದರೆ ಸ್ವಲ್ಪ ಗಟ್ಟಿಯಾಗಿದೆ, ಅದಕ್ಕೋಸ್ಕರ ನಾನೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರು ಹಾಕಲ್ಲ. ನೀರು ಹಾಕಿದ್ರೆ ನೀರು ನೀರು ಥರ ಜ್ಯೂಸ್ ಥರ ಆಗಿಬಿಡುತ್ತೆ. ಸೀಕರಣೆ ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿ. ಅದಕ್ಕೆ ಒಂದು ಚೂರೇ ಚೂರು ಆ ಸಿಪ್ಪೆ ಅದು ಇರುತ್ತಲ್ಲ, ಅದೊಂದು ಚೂರು ಬಿಟ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ತೊಳ್ಕೊತೀನಿ ಅಷ್ಟೇ. ಆ ಸಿಪ್ಪೆಗಳನ್ನ ಜಾಸ್ತಿ ಹಾಕಲ್ಲ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು. ಏಲಕ್ಕಿ ಪುಡಿ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಮಾವಿನ ಹಣ್ಣಿನ ಸೀಕರಣೆ ರೆಡಿ ಆಗಿಬಿಡುತ್ತೆ. ಆಹಾ, ಹೋಳಿಗೆ ಮಾವಿನ ಹಣ್ಣಿನ ಸೀಕರಣೆ ತಿನ್ನೋದೇ ಮಜಾ. ಇವಾಗ ನೋಡಿ, ನಾನು ಇದನ್ನು ಇಷ್ಟು ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕಿಲ್ಲ, ಸೀಕರಣೆ ಸ್ವಲ್ಪ ತಿಕ್ಕಾಗೆ ಇರಲಿ ಅಂತ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದಿಷ್ಟು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಮಾವಿನ ಹಣ್ಣು ಸಿಹಿಯಾಗಿದೆ, ಸ್ವಲ್ಪ ಹುಳಿಯಾಗಿದ್ದರೆ ಬೆಲ್ಲ ಜಾಸ್ತಿ ಬೇಕಾಗುತ್ತೆ. ಸಿಹಿಯಾಗಿರೋದ್ರಿಂದ ಏನು ಅಷ್ಟೊಂದು ಬೆಲ್ಲ ಅವಶ್ಯಕತೆ ಇರೋದಿಲ್ಲ. ಅದೇ ಸಿಹಿಯಾಗಿರುತ್ತಲ್ಲ ಸ್ವೀಟ್, ತುಂಬ ಬೆಲ್ಲ ಆದರೆ ಮತ್ತು ಬಾಯಿ ಕಟ್ಟಿಬಿಡುತ್ತೆ. ಹೋಳಿಗೆ ಸೀಕರಣೆ ಎರಡೂ ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೀನಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಇಟ್ಬಿಟ್ರೆ ಬೆಲ್ಲ ಚೆನ್ನಾಗಿ ಹದವಾಗಿ ಮಿಕ್ಸ್ ಆಗುತ್ತೆ. ಮಾವಿನ ಹಣ್ಣಿಗೆ ಬೆಲ್ಲ ಎರಡೂ ಸೇರಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೆ ಇದನ್ನು ಇಷ್ಟು ಬೇಗ ಮಾಡ್ಕೊಂಡಿದ್ದೀನಿ.
ನೋಡಿ, ಮಾವಿನ ಹಣ್ಣಿನ ಸೀಕರಣೆ ಇವಾಗ ರೆಡಿ ಆಯಿತು. ಇದನ್ನ ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಇವಾಗ ನೆಕ್ಸ್ಟು ಹೆಸರು ಬೇಳೆ ನೆನೆಸಿದ್ನಲ್ಲ ಆವಾಗಲೇ ನಾನು, ಇವಾಗ ಅದ್ರ ರೆಸಿಪಿ ಮಾಡೋಣ. ಹೆಸರು ಬೇಳೆ ಉಪಯೋಗಿಸ್ಬಿಟ್ಟು ನಾನಿವಾಗ ಕೋಸಂಬರಿ ಮಾಡ್ತಾಯಿದ್ದೀನಿ. ಕೋಸಂಬರಿಗೆ ಏನೇನು ಹಾಕೋದು? ಮೊದಲು ಒಂದು ಸ್ವಲ್ಪ ನೆನೆಸಿಟ್ಟಿರೋ ಅಂಥ ಒಂದು ಸ್ವಲ್ಪ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ನಾನು ಫುಲ್ ಮಾಡ್ತಾಯಿಲ್ಲ, ಏಕೆಂದರೆ ಕೋಸಂಬರಿ ನೀರು ಬಿಟ್ಕೊಂಡ್ಬಿಡುತ್ತೆ. ಒಮ್ಮೆಲೆ ಮಾಡಿಕೊಂಡ್ರೆ ನೈಟ್ ತನಕ ಆಗಲ್ಲ, ಅರ್ಧ ಅರ್ಧ ಮಾಡ್ಕೊತೀನಿ ಅಷ್ಟೇ ನಾನು. ಮಧ್ಯಾಹ್ನ ಸ್ವಲ್ಪ, ನೈಟ್ ಸ್ವಲ್ಪ. ಕೋ ಇದು ಸ್ವಲ್ಪ ಕುಕ್ಕುಂಬರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುರಿದಿಟ್ಟಿಕೊಂಡಿದ್ದೀನಿ ಎಲ್ಲ ಕುಕ್ಕುಂಬರು, ಆಮೇಲೆ ಕ್ಯಾರೆಟು ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಆನಿಯನ್ ಮಾತ್ರ ಹೆಚ್ಚಿಟ್ಕೊಂಡಿದ್ದೀನಿ, ಸ್ಲೈಸಸ್ ಮಾಡ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ಇಲ್ಲಾಂದರೆ ಎಲ್ಲ ಕುಕ್ಕುಂಬರಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಆಮೇಲೆ ಇವಾಗ ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುರಿದಿಟ್ಟಿರುವಂಥ ಕ್ಯಾರೆಟು ಚಿಕ್ಕ ಚಿಕ್ಕದು, ಎಲ್ಲನೂ ಚಿಕ್ಕ ಚಿಕ್ಕದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಅದೇ ಹೇಳಿದ್ನಲ್ಲ, ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ ಕೋಸಂಬರಿ ಮಾತ್ರ. ಇವಾಗ ಸ್ವಲ್ಪ ಕೊಬ್ಬರಿ ಕೊಬ್ಬರಿ ತುರಿದು ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಲಾಸ್ಟ್ಗೆ ಒಂದು ಸ್ವಲ್ಪ ಕೊತ್ತಂಬರಿ. ಆಮೇಲೆ ಇನ್ನೂ ಒಂದು ಐಟಮ್ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ಏನು ಹಾಕೋದು ಅಂಥೇಳಿ. ಇವಾಗ ನೋಡಿ, ದಾಳಿಂಬೆ ಹಣ್ಣಿನ ಬೀಜ ಅದನ್ನು ಸುಲಿದಿಟ್ಕೊಂಡಿದ್ದೀನಿ. ದಾಳಿಂಬೆ ಹಣ್ಣಿನ ಬೀಜನೂ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇದಕ್ಕೆ ಉಪ್ಪು ಹಾಕಲ್ಲ, ಉಪ್ಪು ಹಾಕಿದ್ರೆ ನೀರು ಬಿಟ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗ ಊಟ ಮಾಡ್ತೀವಲ್ಲ, ಇಲ್ಲ ದೇವರಿಗೆ ನೈವೇದ್ಯ ಮಾಡ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೈವೇದ್ಯ ಮಾಡಿ ಆವಾಗ ಊಟ ಮಾಡ್ತೀವಿ. ಇವಾಗಲೇ ಮುಂಚೆನೇ ನೀರು ಹಾಕಿಟ್ಬಿಟ್ರೆ ನೀರು ನೀರು ಥರ ಉಪ್ಪು ಹಾಕಿ ಸಾರಿ ಉಪ್ಪು ಹಾಕಿಟ್ಬಿಟ್ರೆ ನೀರು ನೀರು ಥರ ನೀರು ಬಿಟ್ಕೊಂಡ್ಬಿಡುತ್ತೆ ಫುಲ್ ಎಲ್ಲ ಜ್ಯೂಸು, ಕುಕ್ಕುಂಬರು ಆನಿಯನ್ನು ಎಲ್ಲ ಸೇರಿಕೊಂಡು. ಅದಕ್ಕೋಸ್ಕರ ಇಷ್ಟೇ ಮಾಡಿ ಮುಚ್ಚಿಟ್ಬಿಡ್ತೀನಿ. ಇವಾಗ ನೆಕ್ಸ್ಟ್ ರೆಸಿಪಿಗೆ ಹೋಗೋಣ ಏನು ಅಂತ. ಇವಾಗ ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ, ಆವಾಗಲೇ ನೆಂದಿದೆ ನೋಡಿ. ಒಂದೂವರೆ ಎರಡು ಗಂಟೆ ಚೆನ್ನಾಗಿ ನೆನೆಸಿದ್ದೀನಿ. ನೆಂದ ಮೇಲೆ ಎಷ್ಟು ಮೃದುವಾಗಿ ಸಾಫ್ಟಾಗಿ ಬಂದಿದೆ ಅಲ್ವಾ. ಇಷ್ಟು ಸಾಫ್ಟಾಗಿ ಬಂದರೆ ನಿಮಗೆ ಹೋಳಿಗೆ ಚೆನ್ನಾಗಿ ಮೆತ್ತಗೆ ಬರುತ್ತೆ. ಅದಕ್ಕೋಸ್ಕರ ಅಡ್ವಾನ್ಸ್ ಕಲಸಿಟ್ಕೋಬೇಕು ಯಾವಾಗಲೂ. ಮೊದಲು ಬೇಳೆ ಯಾವಾಗ ಹಾಕ್ತೀವಲ್ಲ ನೆನೆಯೋಕ್ಕೆ, ಆವಾಗಲೇ ನಾವು ಹಿಟ್ಟು ಕಲಸಿಟ್ಕೊಂಡ್ಬಿಟ್ರೆ ಬೇಳೆ ಒಬ್ಬಟ್ಟು ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿ ಬರುತ್ತೆ. ಇದಕ್ಕೆಲ್ಲ ಒಂದೊಂದು ಪ್ರೊಸೀಜರ್ ಇರುತ್ತೆ, ನಾವು ಆ ಪ್ರೊಸೀಜರ್ ಫಾಲೋ ಮಾಡಿದ್ರೇ ಮೃದುವಾಗಿ ಸಾಫ್ಟಾಗಿ ಬರೋದು ಹೋಳಿಗೆ. ಇವಾಗ ನೋಡಿ, ನಾನು ಒಂದು ಇದು ತೊಗೊಂಡಿದ್ದೀನಿ ಶೀಟು, ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ. ನೀವೇ ಬೇಕಂದರೆ ಬಟ್ರ್ ಪೇಪರು ಅದೇನು ಯೂಸ್ ಮಾಡ್ಕೊತೀರೋ ಮಾಡ್ಕೋಬೋದು. ನಾನು ಇದರಲ್ಲಿ ನಾನು ಯಾವಾಗಲೂ ಮಾಡೋದೇ ಈ ಥರ ಒಂದು ಶೀಟಲ್ಲಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದರಲ್ಲಿ ಹೂರಣ ಹಾಕಿಬಿಟ್ಟು ಹೀಗೆ ತಟ್ಕೊತೀನಿ. ತಟ್ಕೊಂಡು ಎಣ್ಣೆ ಹಾಕಿ ಕೈಯಲ್ಲೇ ತಟ್ಕೊತೀನಿ. ನನಗೇನು ಇದು ಬೇಕಾಗಿಲ್ಲ, ಏನಂತಾರೆ ಲಟ್ಸೋದು ಅದೆಲ್ಲ ಏನೂ ಬೇಕಾಗಿಲ್ಲ. ನಾನು ಈ ಥರನೇ, ನನಗೆ ಯಾವಾಗಲೂ ಈ ಥರನೇ ಮಾಡಿ ಅಭ್ಯಾಸ. ಕೈಯಿಂದನೇ ಹಿಂಗೆ ಲಟ್ಟಿಸ್ಕೊಂಡ್ರೆ ದೊಡ್ಡದಾಗಿ ಬರುತ್ತೆ. ಹಿಟ್ಟು ತುಂಬ ಸಾಫ್ಟಾಗಿರುತ್ತಲ್ಲ, ಚಪಾತಿ ಥರ ಗಟ್ಟಿಗಿರಲ್ಲ. ಕೈಯಲ್ಲೇ ಹಿಂಗೆ ಮಾಡಿಕೊಂಡ್ರೆ ಇಷ್ಟೇ ಅಗಲ ಆಗ್ತಾ ಹೋಗುತ್ತೆ. ಇನ್ನೇನಕ್ಕೆ ಲಟ್ಟಿಸ್ಕೋಬೇಕು ಅಂತ ನಾನು ಕೈಯಲ್ಲೇ ಮಾಡ್ಕೊತೀನಿ. ಅದರಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ದೊಡ್ಡದಾಗಿ ಬಂದಿದೆ.
ತೆಳ್ಳಗೂ ಕೂಡ ಬಂದಿದೆ. ಇದನ್ನೇ ನಾವಿವಾಗ ತವಾ ಮೇಲೆ ಹಾಕಿ ಹೋಳಿಗೆ ಮಾಡಿಬಿಡೋಣ. ಇವಾಗ ತವಾನು ಕಾದಿದೆ. ಜಾಸ್ತಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಏನು ಇದು ಮಾಡಬೇಡಿ. ಏನಂತಾರೆ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಹೋಳಿಗೆ ರೋಸ್ಟ್ ಆಗಿಬಿಡುತ್ತೆ, ಬೇಗ ರೋಸ್ಟ್ ಆಗುತ್ತೆ. ಇದು ಚಪಾತಿ ರೊಟ್ಟಿ ಥರ ಅಲ್ವಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಜಾಸ್ತಿ ಏನು ಬೇಕಾಗಲ್ಲ, ಹೋಳಿಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿಂತೀವಲ್ಲ ನಾವು, ಜಾಸ್ತಿ ಏನು ಬೇಕಾಗಲ್ಲ. ಒಂದು ಸ್ವಲ್ಪ ಎಣ್ಣೆ ಹಾಕಿ, ಯಾಕೆಂದರೆ ಎಣ್ಣೆನ ಸವರಿ ಸವರಿ ಹಚ್ಚಿ ಮಾಡಿರ್ತೀವಲ್ಲ ನಾವು ಹೋಳಿಗೆ ಮಾಡುವಾಗಲೇ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಎರಡೂ ಸೈಡ್ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ, ದೊಡ್ಡದಾಗಿ ತೆಳ್ಳಗೆ ಬಂದಿದೆ. ಒಂದು ಸ್ವಲ್ಪ ತಿರುಗಿಸಿ ಹಾಕುವಾಗ ನೋಡಿಕೊಂಡೇ ಹಾಕಿ, ಯಾಕಂದರೆ ಮೆತ್ತಗಿರೋದ್ರಿಂದ ಹರಿದೋಗೋ ಚಾನ್ಸಸ್ ಇರುತ್ತೆ. ಮೆತ್ತಗೆ ನಿಧಾನಕ್ಕೇ ತಿರುಗಿಸಿ ಹಾಕಿ. ಹಾಗೆ ನನ್ನ ಮಗಳು ಕೂಡ ಬರೋ ಟೈಮ್ ಆಯಿತು, ಮೂರುವರೆಗೆಲ್ಲ ಬಂದುಬಿಡ್ತಾಳೆ. ಅವಳ ಸ್ಕೂಲು ಮೂರು ಗಂಟೆಗೇ ಬಿಡೋದು, ಅವ್ರ ಡ್ಯಾಡಿ ಪಿಕಪ್ ಮಾಡಿ ಕರ್ಕೊಂಡು ಬರೋ ಅಷ್ಟರಲ್ಲಿ ತ್ರೀ ತರ್ಟಿ ಆಗಿಬಿಡುತ್ತೆ. ಇವಾಗ ನೋಡಿ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಪ್ರೊಸೀಜರ್ನ ಫಾಲೋ ಮಾಡಿದ್ರೇ ಇಷ್ಟು ಮೃದುವಾಗಿ ಒಬ್ಬಟ್ಟು ಬರೋದು. ಯಾರೆಲ್ಲ ಈ ರೆಸಿಪಿನ ಫಸ್ಟ್ ಟೈಮ್ ಟ್ರೈ ಮಾಡ್ತಿರ್ತೀರೋ ಅವರಿಗೆಲ್ಲ ಒಂದು ರಿಕ್ವೆಸ್ಟು, ಪ್ರೊಸೀಜರ್ನ ಹೋಳಿಗೆ ಮಾಡುವಾಗ ಚೆನ್ನಾಗಿ ಫಾಲೋ ಮಾಡಿ. ಇಲ್ಲಾಂದರೆ ಹೋಳಿಗೆ ನನಗೂ ಫಸ್ಟ್ ಫಸ್ಟ್ ಬರ್ತಾ ಇರಲಿಲ್ಲ, ಹೂರಣ ನೀರಾಗಿಬಿಡೋದು, ಇಲ್ಲ ಮಾಡುವಾಗ ಕಿತ್ತ ಕಿತ್ಕೊಂಡು ಹರಿದ್ಕೊಂಡು ಅಯ್ಯೋ ಉಂಡೆ ಥರ ಆಗೋಗಿದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನನಗೂ ಮಾಡೋಕ್ಕೆ ಬಂದಿಲ್ಲ. ಇವಾಗ ಸ್ವಲ್ಪ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಚೆನ್ನಾಗಿ ಒಬ್ಬಟ್ಟು ಮಾಡೋದು ಕಲ್ತಿದ್ದೀನಿ. ಈ ರೆಸಿಪಿನ ಟ್ರೈ ಮಾಡಿ, ಒಬ್ಬಟ್ಟು ಹಾಗೆ ಕಟ್ ಸಾರು ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ನನ್ನ ಮನೇಲೂ ನನ್ನ ಮಗಳಿಗೆ ತುಂಬ ಇಷ್ಟ ನಾನು ಮಾಡೋ ಈ ಒಬ್ಬಟ್ಟು ಕಟ್ ಸಾರು ಅದೆಲ್ಲ. ಇನ್ನೇನು ಸ್ಕೂಲಿಂದ ಬಂದುಬಿಟ್ಲು, ಬಂದುಬಿಟ್ಟು ಹಾಕಿಕೊಟ್ರೆ ಫುಲ್ ಖುಷಿಯಾಗಿಬಿಟ್ಟಿದ್ದಾಳೆ, ಏನಮ್ಮ ಇಷ್ಟೊಂದೆಲ್ಲ ಮಾಡಿಬಿಟ್ಟಿದ್ಯಾ, ಏನು ಸ್ಪೆಷಲ್ಲು ಅಂತ. ಇವತ್ತು ಮಂಗಳವಾರ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ನಾನಿವತ್ತು ಪ್ರತಿ ತಿಂಗಳು ಸಂಕಷ್ಟಿ ಮಾಡ್ತೀವಿ, ಆದರೆ ಈ ತಿಂಗಳು ಮಂಗಳವಾರ ಬಂದಿರೋದ್ರಿಂದ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದೇವ್ರಿಗೆ ನೈವೇದ್ಯ ಮಾಡೋದಕ್ಕೋಸ್ಕರ ಒಬ್ಬಟ್ಟು, ಮಾವಿನ ಹಣ್ಣಿನ ಸೀಕಣೆ, ಕೋಸುಂಬರಿ, ಹಾಗೆ ಕಟ್ಟಿನ ಸಾರು ಎಲ್ಲ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ನನ್ನ ಮಗಳು ಊಟ ಮಾಡ್ತಾಯಿದ್ದಾಳೆ, ನಾವು ಊಟ ಮಾಡ್ಕೊತಿದ್ದೀವಿ. ಅದು ಏನು ಕಾಲಿಗೆ ಗಾಯ ಅಂತ ಕೇಳ್ತಿದ್ದೀರಾ? ಮೊನ್ನೆ ಸ್ಕೂಲಿಂದ ಬರಬೇಕಾದ್ರೆ ಗೇಮ್ಸ್ ಪೀರಿಯಡಲ್ಲಿ ಜೋರಾಗಿ ಓಡೋಕ್ಕೆ ಹೋಗಿ ಬಿದ್ದು ಬಂದುಬಿಟ್ಟಿದ್ದಾಳೆ. ಬಿದ್ದು ಇಷ್ಟು ಕೈಗಿಷ್ಟು ಕಾಲಿಗಿಷ್ಟು ಗಾಯ ಮಾಡ್ಕೊಂಡು ಇಷ್ಟಿಷ್ಟು ದಪ್ಪ ಬ್ಯಾಂಡೇಜ್ ಹಾಕ್ಕೊಂಡು ಬಂದಿದ್ಲು. ಎಲ್ಲ ಇವಾಗ ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ಕಡಿಮೆ ಆಗಿದೆ ಗಾಯ, ಏನಾಗಿಲ್ಲ. Okay, bye, thank you for watching.